ಗದ್ದಲದಾಗ ಬಿದ್ದು ಒದ್ದಾಡಿಸಬೇಡ, ಗುರುವಿನ ಗುರುತ ಹಿಡಿ.
ಹಿಡಿ ಹಿಡಿ.
ಮಾನವನ ಜನ್ಮದ ಮರ್ಮ ತಿಳಿದಾಗ ಮಾಧವ ಹಿಡಿತನ ಕೊಡಿ.
ಕೊಡಿ ಕೊಡಿ.
ಪಾರಮತ್ತ ಹಾದಿ ಪಕ್ಕ ತಿಳ್ಕೋರ ತಮ್ಮ ದೇಹ ಎಂಬುದೊಂದು ಗುಡಿ.
ಗುಡಿ ಗುಡಿ.
ಆರು ಮಂದಿಗೆ ಅಧಿಕಾರ ಕೊಡಬೇಡ್ರಿ, ಅದರವ್ರಿಗೆ ಕಿಡಿಗೇಡಿ.
ಕಿಡಿಗೇಡಿ.
ಸಲಿಗೆ ಕೊಟ್ಟರೆ ನೀವು ಬಲಿಗೆ ಹಾಕತ್ತಾರ ಬೆನ್ನತ್ತಿ ಅಡಿ ಅಡಿ.
ಅಡಿ ಅಡಿ.
ನಿಂದು ನೀನೇ ತಿಳಿಯುವ ತಮ್ಮ ಮಂದಿದಾಡಬೇಡ, ಮೌನ ಎಂಬುದು ಬಂಗಾರ ಚಡಿ.
ಚಡಿ ಚಡಿ.
ಧರ್ಮದ ದಾರಿ ಇದು ದಾಂಧಲಿ ಮಾಡಿದರ ಬಿಟ್ಟಿದ್ದಲೇ ಮನೆ ಅಡಿ.
ಯಮನ ಎಡಿ.
ಸಿದ್ಧರ ಸ್ಥಾನ ಪವಿತ್ರ ಪಾವನ ಇದ್ದಂಗ ಸೆರಪಿನ ಹಿಡಿ.
ಹೆಡಿ.
ಹೆಡಿಯವರು ನುಡಿ ಮಾಡುವುದಕ್ಕೆ ಕಟ್ಟಾರ ಕಲ್ಲಿನ ಗುಡಿ.
ಹೌದಾ?
ಭಕ್ತಿ ಮಾಡಿ ಭಕ್ತಿ ಮಾಡಿ ಕಟ್ಟಾರ ಕಲ್ಲಿನ ಗುಡಿ, ಸಂಘ ಮಾಡಿ ಯಾವ ಕಟ್ಟನ ಗುಡಿ ಹೇಳ.
ಹೇಳ್ತಾರ್ರಿಪ್ಪ.
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚೆಲ ಹಾಡಿ ಕಲಾವಂತರಿ ಪಾಳಿ ಹೋಗ್ತದ. ಸಭಿಕರು ನಿರೇತರನಾಗಿ ಶಾಂತರೀತ ಕುಂತ ಕೇಳ್ಬೇಕಂತ ವಿನಂತಿ.
ಹೌದು ಹೌದು.
ನಮ್ಮ ಪಾಲಿಗೆ ಇತ್ತು ನಾವು ಮಾಳಿಂಗರಾಯ ಮುಂಡಾಸ ಪಡ್ಕೊಂಡನ ಭಕ್ತಿ ಮಾಡಿ ಅಂತ ಹೇಳಿ ಎಲ್ಲ ಸಂಘದವರು ನಾವು.
ಹೌದು ಹೌದು. ಹೇಳಿದಕ್ಕ ಹೌದು ಹೌದು.
ಎಲ್ಲ ಈ ಡೊಳ್ಳಿನ ಹಾಡಿಕೆ ಮಂದಿ ಎಷ್ಟು ಮಂದಿ ಆ ಡೊಳ್ಳಿನ ಹಾಡಿನೊಳಗ.
ಹೌದು ಹೌದು.
ಅದಕ್ಕೆ ಮಾಳಿಂಗರಾಯನ ಭಕ್ತಿ ಜಗ್ಗಿನ ಬುಳ್ಳಪ್ಪ ಮಾಡ್ಯಾನ, ಮಾಳಿಂಗರಾಯನ ಬೀರದೇವ್ರ ಭಕ್ತಿ ಮಾಳಿಂಗರಾಯ ಮಾಡ್ಯಾನ, ರೇವಣ ಸಿದ್ಧ ಭಕ್ತಿ ಬೀರಪ್ಪ ಮಾಡ್ಯಾನ.
ಹೌದು. ಹೌದು ಹೌದು. ಹೌದು.
ಇವರೆಲ್ಲ ಭಕ್ತಿ ಮಾಡೇ ಗುಡಿ ಕಟ್ಕೊಂಡಾರ.
ಹೌದು.
ಹೌದಲ್ರಿ?
ಹೌದು ಹೌದು.
ಭಕ್ತಿ ಮಾಡೇ ಮುಕ್ತಿ ಪಡೆದಾರ.
ನಾವು ಹೇಳಿದಾಗಿತ್ತು.
ನಾವು ಹೇಳಿದಾಗಿತ್ತು.
ಅವ್ರೇನಂತಾರ್ರಿಪ್ಪ?
ಅವ್ರು ಹೇಳ್ತಾರ.
ಹೌದು.
ಸಂಘದಿಂದ ಅವರು ಗುಡಿ ಕಟ್ಕೊಂಡಾರ.
ಬೀರಪ್ಪ ದೇವರ ಸಂಘ ಮಾಡಿ
ಬೀರಪ್ಪನ ಸಂಘ ಮಾಳಿಂಗರಾಯ ಮಾಡ್ದ.
ಹೌದು ಹೌದು.
ಹಿಂಗ ಮಾಳಿಂಗರಾಯ
ಸಂಘದಿಂದ ಮುಕ್ತಿ ಹೊಂದಾರ ಅಂತ ಹೇಳ್ತಾರ ಅವರು.
ಹಿಂಗ ಮುಕ್ತಿ ಹೊಂದ್ಯಾರನಂತಕ್ಕಂಥ ಮಾತ ನಮ್ಮ ಸಹ ಕಲಾವಿದರು ಹೇಳಿದ್ರು.
ಹೇಳ್ಯಾರಲ್ರಿಪ್ಪ.
ಅದಕ್ಕ ಎಲ್ಲ ಇಲ್ಲಿ ಹಾಲು ಮತ್ತದೊಳಗೆ ವಡ್ಡಿ ಒಳಗ ಶಿವಸ್ಥಾನ ಮಂದಿ ಎಷ್ಟೋ ಜನ ಇಲ್ಲಿ ಸೇವಾ ಮಾಡ್ಯಾರ.
ಅದಾರ್ರಿಪ್ಪ.
ಹೌದಿಲ್ಲ?
ಹೌದು.
ಈ ಸದ್ಯ ಸಾವಿರಾರು ಡೊಳ್ಳಿನ ಸಂಘಗಳದಾವು.
ಅದಾವು.
ಹೌದಲ್ಲ?
ಹೌದು.
ಒಂದ್ ಮಾತು ಹೇಳಿದ್ರು ಅವರು.
ಏನಂತ ಹೇಳಿ?
ಮನಿಮಿಯ ಮದಗೊಂಡ ಮಹಾರಾಜರು
ಹೌದು ಹೌದು.
ಡೊಳ್ಳಿನ ಸಂಘಗಳನ್ನ ಮಾಡಿ ಮುಕ್ತಿಗೆ ಹೊಂದ್ಯಾರ ಅನ್ನತಕ್ಕಂಥ ಮಾತು ಹೇಳಿದ್ರು ಅವರು.
ಹೇಳ್ಯಾರಲ್ರಿಪ್ಪ.
ಹೌದಲ್ರಿ?
ಹೌದು ಹೌದು.
ಸದ್ಯ ಕುರುಗೋಟದವರು ಡೊಳ್ಳಿನ ಸಂಘ ಮಾಡ್ಯಾರ.
ಹೌದು.
ಹೌದಲ್ಲ? ಹಿಡ್ಕಲದವರು ಸಂಘ ಮಾಡ್ಯಾರ.
ಹೌದು ಹೌದು.
ಮತ್ತು ಅಳಗವಾಡಿಯವರು ಮಾಡ್ಯಾರ.
ಹೌದು.
ಹಿಂಗ ಎಲ್ಲೋ ಎಷ್ಟೋ ಮಂದಿ ಹಾಲು ಮತದೊಳಗ ಸಾವಿರಾರ ಲಕ್ಷ ಲಕ್ಷಗಳ ಸಂಘ ಮಾಡ್ಯಾರ.
ಹೌದು.
ಮತ್ತ ಅವ್ರು ಯಾಕೆ ಮುಕ್ತಿ ಹೊಂದಲಿಲ್ಲ?
ಹೌದು ಹೌದು.
ಅವರು ಡೊಳ್ಳಿನ ಸಂಘ ಮಾಡಿದಾರಲ್ಲ.
ಮಾಡ್ಯಾರ, ನಾವು ಮಾಡಿವ್ರಿಪ್ಪ.
ಹಾ.
ಹೌದು.
ಯಾರ್ ಅವ್ರಿಗೆ ಸಂಘ ಮಾಡದವ್ರಿಗೆ ಮುಕ್ತಿ ಹೊಂದಲಕ್ಕ ಬರಂಗಿಲ್ಲ.
ಭಕ್ತಿ ಯಾರು ಮಾಡಿರ್ತಾರೋ,
ಭಕ್ತಿ ಯಾರು ಮಾಡಿರ್ತಾರ ಅವ್ರು ಮುಕ್ತಿ ಹೊಂದಬೇಕಾಗ್ತದ, ಅವ್ರು ಗುಡಿ ಕಟ್ಕೋಬೇಕಾಗ್ತದ.
ಹೌದು ಹೌದು.
ಅವ್ರು ಮಾತ್ರ ಮುಕ್ತಿಗೆ ಹೋಗಿ ಮುಟ್ತಾರ.
ಹೌದು.
ಅದಕ್ಕ ಹೇಳಿದ್ರ ಜ್ಞಾನಿಗಳು.
ಏನ್ ಹೇಳಿದ್ರಿಪ್ಪ?
ಭಕ್ತಿದಿಂದಲೇ ಮುಕ್ತಿ, ಭಕ್ತಿದಿಂದಲೇ ಶಕ್ತಿ, ಭಕ್ತಿದಿಂದಲೇ ವ್ಯಕ್ತಿ.
ಹಾ ಹಾ.
ಭಕ್ತಿವನ್ನ ಮಾಡಿದ್ರೆ ಜಗದಲ್ಲಿ ಮುಕ್ತಿ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದೌದು.
ಇನ್ನೊಂದು ಮಾತು ಹೇಳಿದ್ರಿ ಗೌಡ್ರ.
ಏನಂತ ಹೇಳ್ರಿಪ್ಪ?
ಭಕ್ತಿ ಮಾಡೋ ಗುರುಪದ ಮುಟ್ಟಿ ನಡೆಯಬೇಕು ನೇಮ ನಿಷ್ಠಿ.
ಹೌದು ಹೌದು.
ಮನಸ್ಸು ಎಂಬುದು ಬಹಳ ಕೊಟ್ಟಿ, ಮನಸ್ಸು ಬಿಟ್ರ ನೀ ಪೂರ ಕೆಟ್ಟಿ.
ಕ್ಯಾಟಿ ಕ್ಯಾಟಿ.
ದೇಹ ಎಂಬುದು ಹೊಲದ ಗಟ್ಟಿ, ಕಾಮ ಕ್ರೋಧ ಬೆಳೆದವ ಕಂಟಿ, ಅರುವ ಎಂಬುದು ಹೂಡೋ ಕುಂಟಿ, ಹಸನ ಮಾಡ ಹೊಲದನ ಕಂಟಿ.
ಹಾ ಹಾ. ಕಾಂಟಿ ಕಾಂಟಿ.
ಹೊಲದನ ಕಂಟಿ ಅಂದ್ರೆ ಹೊಲಕ್ಕೆ ಹೋಗಂಗಿಲ್ಲ, ಇದ್ರೊಳಗಿನ ಕಂಟಿ ಕಡಿ.
ಹೌದೌದು. ಈ ಮೂರೋರಿ. ಹೌದು.
ಅಷ್ಟ ಮದಗಳ ಸುಡು, ಆರು ಗುಣಗಳ ಅಳಿ, ಮೂರು ಗುಣಗಳ ತಿಳಿ, ಅವಾಗ ಇಂಥ ಕಂಟಿ ಕಡಿ.
ಹೌದು. ಹಳ್ಳಿ. ಆವಾಗ ಹೌದು ಹೌದು.
ಅದಕ್ಕೆ ದೇಹ ಎಂಬುದು ಹೊಲದ ಗಟ್ಟಿ, ಕಾಮ ಕ್ರೋಧ ಬೆಳೆದವ ಕಂಟಿ, ಅರುವ ಎಂಬುದು ಹೂಡೋ ಕುಂಟಿ, ಹಸನ ಮಾಡ ಹೊಲದನ ಕಂಟಿ.
ಹೌದು ಹೌದು.
ಏ ಶಿವ ಮಂತ್ರ ನುಡಿಯೋ ಗಟ್ಟಿ, ಸಾಕ್ಷಾತ್ ತಗುದು ಗುರುವಿನ ಬೆಟ್ಟಿ, ಭವ ಎಂಬು ಸಾಗರ ಗಟ್ಟಿ, ಇರುವ ನೀನು ಮಂದಿರ ದಾಟಿ.
ಬ್ಯಾಟಿ. ಹೌದು ಹೌದು.
ಹೇಳಿದ್ರ ಅವರು.
ಹೌದು.
ಸಂಘ ಮಾಡಿದ್ರ ಮುಕ್ತಿ ಹೊಂತದ ಅಂತ ಹೇಳಿದ್ರು.
ಹೌದು ಹೌದು.
ಹೌದಿಲ್ಲ?
ಹೌದು.
ಸಂಘ ಅಂದ್ರೆ ಎದಕ್ಕತ್ತಾರ?
ಎದಕ್ಕೆ ತಾರಿಪ್ಪ?
ನಾಲ್ಕು ಮಂದಿ ನಾವು ಕೂಡೋದು ಇದಕ್ಕೆ ಏನತ್ತಾರ?
ಸಂಘ ತಾರ.
ಸಂಘ ಅತ್ತಾರ. ಮತ್ತು ಇದಕ್ಕೇನತ್ತಾರ?
ಏನತ್ತಾರ್ರಿಪ್ಪ?
ಸಂಕೀರ್ತನೆ ಅತ್ತಾರ.
ಸಂಕೀರ್ತನೆ.
ಇದು ನಾವು ನೀವು ಕೂಡ್ಕೊಂಡು ಮಾಡೋದಕ್ಕೆ ಸಂಕೀರ್ತನೆ ಅಂತಾರ.
ಹೌದು ಹೌದು.
ಇದಕ್ಕೆ ಸಂಘ ಅಂತಾರ.
ಹೌದು ಹೌದು.
ಆದ್ರೆ ಇದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಟುವಂತ ದಾರಿ ಅಲ್ಲ.
ಅಲ್ಲ. ಅಲ್ಲ ಅಲ್ಲ.
ಹಾ, ಸಂಘದಲ್ಲಿ ಒಡಕದ, ಸಂಘದಲ್ಲಿ ಜಗಳದ, ಸಂಘದಲ್ಲಿ ವಿಕೋಪದ, ಸಂಘದಿಂದ ಎಷ್ಟೋ ಮಂದಿ ಬಂಗಾಗಿ ಹೋಗ್ಯಾರ, ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ, ಎಷ್ಟೋ ಮಂದಿ ತಮ್ಮ ಸಂಘ ಮಾಡಿ ಹೊಲ ಬೀಳ್ ಕೆಡವ್ಯಾರ.
ಹೌದು ಹೌದು. ಹೌದು ಹೌದು. ಹೌದು. ಎಷ್ಟೋ ಮಂದಿ ಹಾಳಾಗ್ಯಾರ. ಹೌದು ಹೌದು. ಕರೆ ಭಕ್ತಿ ಮಾಡಿದವ್ರು ಯಾರು ಹಾಳ ಹೌದೌದು.
ಆಗಿಲ್ಲ. ಅದಕ್ಕ ಭಕ್ತಿ ಏನಂತಕ್ಕಂಥ ಬಹಳ ಶ್ರೇಷ್ಠದ.
ಶ್ರೇಷ್ಠ ಐತ್ರಿಪ್ಪ.
ಅದಕ್ಕ ದಾಮಾಜಿ ಪಂತ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹೌದು. ಮಾಡ್ತಿದ್ದ.
ಕಲ್ಲ ಕೈಯಾಗ ಕಲ್ಲ ತಾಳ ಹಿಡಿದು ಇಟ್ಟೋಬ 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 ಇಟ್ಟೋಬತ್ತಿದ್ದ.
ಹೌದು.
ಆದ್ರ ಕರೆ ಏನ್ ಮಾಡ್ದಪ್ಪ ಅಂದ್ರ ಪಾಂಡುರಂಗನ ಜ್ಞಾನದೊಳಗ, ಪಾಂಡುರಂಗ ಧ್ಯಾನ ಮಾಡ್ಕೋತ ಏನ್ ಮಾಡದ, ತನ್ನ ಹೊಲದ ತನ್ನ ರಾಜನ ಬಿದರ್ ರಾಜನ ಆ ತೈಯ ಕೈಯನ ಹಾಳಾಗಿರ್ತಕ್ಕಂಥ ದಾಮಾಜಿ ಪಂತ ಎಲ್ಲಾ ಈ ಬಡವರು ನೋಡಿ ಈ ದುಸ್ಕಾಲ ಬಿದ್ದಾಗ ಎಲ್ಲಾ ಬಡವರಿಗೆಲ್ಲ ದಾನ ಮಾಡಿಬಿಟ್ಟ.
ಹೌದು. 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 ಹೌದೌದು. ಹೌದು.
ಬೀದರ್ ರಾಜ್ಯ ಹಿಡ್ಕೊಂಡು ಒಯ್ದು ಅವನ ಗಲ್ಲಿಗೇರಿಸಲಕತ್ತಾಗ ಅವಾಗ ಮಹಾ ಪಾಂಡುರಂಗನ ಭಕ್ತಿ ಮಾಡ್ತಿದ್ನಲ್ಲ, ಪಾಂಡುರಂಗ ಬಂದು ಆ ಬೀದರ್ ರಾಜನ ವಾಡ್ಯದೊಳಗೆ ಇಳಿದು ಇಳಿದು ಹೇಳ್ತಾನವ, ನನ್ನ ಮಾಲಕನ ನೀ ಕರ್ಕೊಂಡು ಬಂದಿ ಇವತ್ತ, ನನ್ನ ಮಾಲಕ ನಿನ್ನನು ಎಳ್ಕೊಂಡು ಬಂದಿಯಪ್ಪ ಅಂತಂದ್ರ ನಾನು ನಮ್ಮ ನೀ ಸೃಷ್ಟಿಕರ್ತ, ನಾನು ಪಾಂಡುರಂಗ ಇದ್ದೀನಂತ ಹೇಳಲಿಲ್ಲ.
ಯಾರನ್ರಿಪ್ಪ? ಹೌದು. ಹೌದು. ಇಳಿದು ಏನಂತ ಹೇಳಿ? ಹೌದು ಹೌದು. ಹೌದು. ಹೌದು ಹೌದು.
ಆದ್ರ ಕರೆ ನಮ್ಮ ಮಾಲಕ ಇವತ್ತು ನಿಮ್ಮ ಮನೆಗೆ ನಿಮ್ಮ ಆಳುಗಳು ಎಳ್ಕೊಂಡು ತರ್ಲಕತ್ತಾರ.
ಹೌದು.
ಅದಕ್ಕೆ ಅವಂದೇನೋ ಲುಕ್ಸಾನ್ ಆಗ್ಯದತ್ತ, ನಿಂದು ಎಷ್ಟದ ತಗೋ ಅಂದ.
ಹೌದು.
ಅವಾಗ ಸೃಷ್ಟಿಕರ್ತ ಪರಮಾತ್ಮ ಪಾಂಡೂರ್ನಾಗ ಇದ್ದ.
ಹೌದು.
ಎಷ್ಟು ಕುಡಿತೀವೋ, ಸಾವಿರಾರು ಹಾಗ್ಯದನ ಜೋಳ ಹಾಳು ಮಾಡ್ಯಾನ.
ಹೌದೌದು.
ರೊಕ್ಕ ರೂಪಾಯಿ ದಾನ ಮಾಡಿಬಿಟ್ಟಾನ.
ಮಂದಿಗೆ ಹಂಚಾನು.
ಹಾ, ಎಲ್ಲ ಹಾಳು ಮಾಡಿಬಿಟ್ಟಾನ. ನೀ ಏನು ಕುಡಿತೋ ಅಂದ ಮಳ್ಳ ಅಂದ.
ಹೌದೌದು.
ಅವ ಸೊಂಟದ ಮೇಲೆ ಕೈ ಇಟ್ಟು ಹಿಂಗ ಜಾರಿಸಿ ಬಿಟ್ಟ.
ಹೌದು.
ಮುತ್ತು ರತ್ನ ಡಿಗ್ಗಿಗಟ್ಲೆ ರಾಜವಾಡದೊಳಗ ಬಿತ್ತು.
ಬಿತ್ರಿಪ್ಪ. ಹೌದು ಹೌದು.
ಅವಾಗ ರಾಜವಾಡ ಬಿದ್ದ ಅವಾಗ ಬೀದರ್ ರಾಜ ಅಂತನ.
ಏನತ್ತಾನ್ರಿಪ್ಪ?
ಯಪ್ಪ, ನೀ ಎಂತ ಗಪ್ ಗಪ್ರಿ, ಎಂತ ನಿನ್ನಲ್ಲಿ ಶಕ್ತಿ ಅದ, ಎಂತ ನಿನ್ನ ಮೈಮದ ತಿಳ್ಕೊಂಡ.
ಹೌದು ಹೌದು.
ಅವಾಗ ಬೀದರ್ ರಾಜನ ವಾಡ್ಯದೊಳಗ ಪಾಂಡುರಂಗ ಮಾಯಾಗ ಹೋದ.
ಹೌದು.
ಇದು ಭಕ್ತಿ ಮಾಡಿದ್ರ, ಇಂಥ ಒಂದು ಉಳಿಲಕ್ಕೂ ಬರ್ತದ ಮತ್ತು ಈ ಬಂಧನ ಬಿಡಿಸೋಳಕ್ಕೆ ಬರ್ತದ, ಮುಕ್ತಿ ಹೋಲಕ್ಕೂ ಬರ್ತದ.
ಭಕ್ತಿ ಮಾಡಿದ್ರಿಂದ ಹೌದು ಹೌದು. ಬರ್ತದ ಭಕ್ತಿಯಲ್ಲಿ.
ಅದಕ್ಕೆ ಸಂಘ ಮಾಡಿದ್ರ ಏನೂ ಸಿಗಂಗಿಲ್ಲ.
ಹೌದು ಹೌದು.
ಸಂಘದಿಂದ ಬಹಳ ವಿಘ್ನ ಅದ ಅನ್ನತಕ್ಕಂಥ ಮಾತು ಹೇಳಿ ಅದಕ್ಕೆ ಬಾಳೇನು ಮಾತಾಡೋದು ಬೇಡ.
ಹೇಳಿ ಹೌದು ಹೌದ್ರಿಪ್ಪ.
ಯಥಾ ಪ್ರಕಾರ ನಮ್ಮ ಕಮಿಟಿ ಹಿರಿಯರು ಪ್ರಶ್ನೆ ಕೇಳ್ಯಾರ.
ಹೌದು. ಏನು ಕೇಳ್ಯಾರಿಪ್ಪ?
ಕೃಷ್ಣಗ 16,000 ಹಾ, 16,000 ಹೆಂಡರು,
ಗೋಪಿಕಾ ಸ್ತ್ರೀಯರು. 101 ಮಂದಿ
ಅಲ್ಲ, 8 ಮಂದಿ ಪಟ್ಟದ ಸ್ತ್ರೀಯರು.
ಸ್ತ್ರೀಯರು. ಹೌದು ಹೌದು.
ಇವರು ಕೃಷ್ಣನ
ಹೆಂಡ್ರದಾರು.
ಹೆಂಡ್ರದರ ಕರೆ.
ಹೌದು.
ಮಕ್ಕಳು ಎಷ್ಟು ಮಂದಿ ಅನ್ನತಕ್ಕಂಥ ಮಾತು ಕೇಳ್ಯಾರ.
ಮಾತು ಕೇಳ್ಯಾರಿಪ್ಪ. ನಿಮಗೆ ತಿಳಿದ ಪ್ರಕಾರ.
ನಮಗ ತಿಳಿದ ಪ್ರಕಾರ ಅಧ್ಯಾತ್ಮ ಜೀವಿಗಳು ಹೇಳ್ತಾರ.
ಹೌದು ಹೌದು. ಏನ್ ಹೇಳ್ತಾರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಕೃಷ್ಣನ ಬಲ್ಲಿ ನಾರದ ಮುನಿ ಬಂದತ್ತ.
ಏನ್ ಹೇಳ್ತಾರು? ಏನಂತ ಹೇಳಿ?
ಕೃಷ್ಣನ ಬಲ್ಲಿ ನಾರದ ಮುನಿ ಬಂದ.
ಹಾ ಹಾ.
16,000 ಹೆಂಡ್ರದಾರ, 8 ಮಂದಿ ಪಟ್ಟದ ಸ್ತ್ರೀಯರದಾರ.
ಹೌದು. ಅದಾರ ಅದಾರ.
ಆದ್ರ ಕರೆ ಸ್ವಲ್ಪ
ಹೌದು. ಹೌದೌದು.
ಎಷ್ಟು ಮಂದಿ ಇದ್ರು ಕೂಡ ಅದಕ್ಕ ನಮಗ ಒಬ್ಬರು ನೀನು
ಹೌದು. ಪಿನ್ನ ಪಿನ್ನ. ಹೌದು.
ನಾನು ಕೂಡ ಅವ್ರ ಬಲ್ಲಿ ಹೋಗ್ಬೋದಾ ಅಂತಂದಾಗ ಅವಾಗ ಕೃಷ್ಣ ಹೇಳ್ತಾನ.
ಹೌದು. ಹೌದು. ಏನಂತ ಹೇಳ್ತಾನ?
ಏನ್ ಹೇಳ್ತಾನಂತ ಕೇಳಿದ್ರ,
ಏನ್ ಹೇಳ್ತಾನ್ರಿಪ್ಪ?
ಆಯ್ತಪ್ಪ ನಾರದ, ಯಾವಾಗ ನೀ ಹಿಂಗತ್ತಿ ಅಂದ್ರ ಹೋಗಿಬಿಡು ಅಲ್ಲ ಅಂತಂದಾಗ ಅವಾಗ ನಾರದ ಹೋತನ.
ಹೌದು. ಹೌದು. ಹೌದು.
ಎಲ್ಲಾ 16,000 ಗೋಪಿಕಾ ಸ್ತ್ರೀಯರಲ್ಲಿ ಹೋದಾಗ ಎಲ್ಲ ಮನೆ ಒಳಗ ಕೃಷ್ಣ ಕೃಷ್ಣನೇ ಇರ್ತಾನ.
ಗೋಪಿಕಾ ಸ್ತ್ರೀಯವರಲ್ಲಿ ಹೌದು. ಮನೆಯೊಳಗ ಕಾಣ್ತಿದ್ದ.
ಅವಾಗ ಕೃಷ್ಣ ಕಂಡ. ಅವಾಗ ಆ ನಾರದ ಮುನಿ ತತ್ತಾಸ್ತು ಯಪ್ಪ, ತತ್ತಾಯ್ತು, ತಪ್ಪಾಯ್ತು, ನಿನಗೆ ಶರಣ ಆದೇನು, ಅದಕ್ಕೆ ನೀ ಇಲ್ಲಾರ ಜಾಗ ಯಾವುದು ಇಲ್ಲ.
ಹೌದು ಹೌದು. ಹೌದು ಹೌದು. ಹೌದು. ಇಲ್ಲ ಇಲ್ಲ.
ಅದಕ್ಕೆ ಹೇಳಿ ಅಧ್ಯಾತ್ಮ ಜೀವಿಗಳು ಹೇಳ್ತಾರ.
ಹೌದು ಹೌದು.
ಇನ್ನು ಜ್ಞಾನದ ಜೀವಿಗಳು ಏನು ಬರ್ದಾರಪ್ಪ ಅಂತ ಕೇಳಿದ್ರ, 8 ಮಂದಿ ಪಟ್ಟದ ಸ್ತ್ರೀಯರಿಗೆ, 8 ಮಂದಿ ಒಬ್ಬೊಬ್ಬರಿಗೆ 10 ಮಂದಿ ಮಕ್ಕಳದರ.
ಹೌದು. ಏನ್ ಬರ್ತಾರ್ರಿಪ್ಪ? ಹೌದು ಹೌದು. ಹೌದು.
ಹಿಂಗ 80 ಮಂದಿ ಮಕ್ಕಳ ಹಿಂಗ
ಹೇಳ್ತಾರ.
ಹಿಂಗ ಪುರಾಣಕರು ಬರ್ದಾರ.
ಹೌದು ಹೌದು.
ಇದು ನಮಗೆ ಎಷ್ಟು ತಿಳಿತದ.
ಹೌದು.
ಇದ್ರ ಬಿಟ್ಟು ಏನಾರ ಇದ್ರ ನಮ್ಮ ಸಹಕಲದು ಹೇಳ್ತಾರ.
ಹೇಳ್ಬೋದು. ಹೇಳ್ತಾರ್ರಿಪ್ಪ.
ಅದಕ್ಕೆ ಬಾಳೆನೂ ಮಾತಾಡೋದು ಬೇಡ.
ಹೌದೌದು.
ಅದಕ್ಕೆ ಗದ್ದಲದಾಗ ಬಿದ್ದು ಒದ್ದಾಡಿಸಬೇಡ, ಗುರುವಿನ ಗುರುತ ಹಿಡಿ.
ಹಿಡಿ ಹಿಡಿ.
ಮಾನವನ ಜನ್ಮದ ಮರ್ಮ ತಿಳಿದಾಗ ಮಾಧವ ಹಿಡಿತನ ಕೊಡಿ.
ಕೊಡಿ ಕೊಡಿ.
ಪಾರಮತ್ತ ಹಾದಿ ಪಕ್ಕ ತಿಳ್ಕೋರ ತಮ್ಮ ಧ್ಯೇಯ ಎಂಬುದೊಂದು ಗುಡಿ.
ಗುಡಿ ಗುಡಿ.
ಆರು ಮಂದಿಗೆ ಅಧಿಕಾರ ಕೊಡಬೇಡ್ರಿ, ಅದರವ್ರಿಗೆ ಕಿಡಿಗೇಡಿ.
ಕಿಡಿಗೇಡಿ.
ಸಲಿಗೆ ಕೊಟ್ಟರೆ ನೀವು ಬಲಿಗೆ ಹಾಕತ್ತಾರ ಬೆನ್ನತ್ತಿ ಅಡಿ ಅಡಿ.
ಅಡಿ ಅಡಿ.
ನಿಂದು ನೀನೇ ತಿಳಿಯುವ ತಮ್ಮ ಮಂದಿದಾಡಬೇಡ, ಮೌನ ಎಂಬುದು ಬಂಗಾರ ಚಡಿ.
ಚಡಿ ಚಡಿ.
ಧರ್ಮದ ದಾರಿ ಇದು ದಾಂಧಲಿ ಮಾಡಿದರ ಬಿಟ್ಟಿದ್ದಲೇ ಮನೆ ಅಡಿ.
ಯಮನ ಎಡಿ.
ಸಿದ್ಧರ ಸ್ಥಾನ ಪವಿತ್ರ ಪಾವನ ಇದ್ದಂಗ ಸೆರಪಿನ ಹಿಡಿ.
ಹೆಡಿ.
ಹೆಡಿಯವ್ರವ್ರು ನುಡಿ ಮಾಡುವುದಕ್ಕೆ ಕಟ್ಟಾರ ಕಲ್ಲಿನ ಗುಡಿ.
ಹೌದಾ?
ಭಕ್ತಿ ಮಾಡಿ ಭಕ್ತಿ ಮಾಡಿ ಕಟ್ಟಾರ ಕಲ್ಲಿನ ಗುಡಿ, ಸಂಘ ಮಾಡಿ ಯಾವ ಕಟ್ಟೆನ ಗುಡಿ ಹೇಳ.
ಹೇಳ್ತಾರ್ರಿಪ್ಪ.
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚೆಲ ಹಾಡಿ ಕಲಾವಂತರಿ ಪಾಳಿ ಹೋಗ್ತದ. ಸಭಿಕರು ನಿರೇತರನಾಗಿ ಶಾಂತರೀತ ಕುಂತ ಕೇಳ್ಬೇಕಂತ ವಿನಂತಿ.
ಹೌದು ಹೌದು.